Vijayapura ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಮಂಗಳೂರು ಎನ್ನುವ ಪುಟ್ಟ ಗ್ರಾಮವೊಂದು ಇವತ್ತು ಅಕ್ಷರಶಃ ಬೆಚ್ಚಿ ಬಿದ್ದಿದೆ. ಆಕಾಶದಲ್ಲಿ ಹಕ್ಕಿಯಂತೆ ಹಾರುತ್ತಿದ್ದ ಆ ರೆಡ್ ಬರ್ಡ್ ಕಂಪನಿಯ ವಿಮಾನ ಏಕಾಏಕಿ ನೆಲಕ್ಕೆ ಅಪ್ಪಳಿಸಿದಾಗ ಆ ಒಂದು ಸದ್ದಿಗೆ ಇಡೀ ಗ್ರಾಮವೇ ನಡುಗಿ ಹೋಗಿದೆ. ಕಲಬುರಗಿಯಿಂದ ಬೆಳಗಾವಿಯತ್ತ ಸಾಗುತ್ತಿದ್ದ ಸೆನ್ನಾ 172 ಟ್ಯಾಂಗೋ ಚಾರ್ಲಿ ಲಘು ವಿಮಾನವು ಜಮೀನು ಒಂದರ ಮಧ್ಯೆ ಮುಗುಚಿ ಬಿದ್ದ ದೃಶ್ಯ ಕಂಡು ಜನರು ಬೆಚ್ಚಿ ಬಿದ್ದಿದ್ದಾರೆ. ಗೆಳೆಯರೇ, ಆ ಕ್ಷಣ ಅಲ್ಲಿ ಕಂಡು ಬಂದಿದ್ದು ಸಾವು ಮತ್ತು ಬದುಕಿನ ನಡುವಿನ ಹೋರಾಟ. ವಿಮಾನದಲ್ಲಿದ್ದ ಕ್ಯಾಪ್ಟನ್ ಕುನಾಲ್ ಮಲ್ಹೋತ್ರಾ ಮತ್ತು ತರಬೇತಿಯಲ್ಲಿ ನಿರತರಾಗಿದ್ದ ಪೈಲಟ್ ಕುನಾಲ್ ಶಂಕರ್ ಅವರಿಬ್ಬರು ರಕ್ತಸಿಕ್ತವಾಗಿ ಬಿದ್ದಿದ್ದರು. ಆದರೆ ಆ ಭೀಕರ ಅಪಘಾತದಲ್ಲೂ ಕೂಡ ಒಂದು ದೊಡ್ಡ ಪವಾಡವೇ ನಡೆದಿದೆ. ಈ ಘಟನೆಯಲ್ಲಿ ಅತ್ಯಂತ ಅಚ್ಚರಿಯ ವಿಷಯವೊಂದಿದೆ. ಇದನ್ನು ವಿಧಿಯ ಆಟ ಎನ್ನಬೇಕೋ ಅಥವಾ ಪವಾಡವೋ ತಿಳಿಯುತ್ತಿಲ್ಲ. ವಿಮಾನವು ಜಮೀನಿಗೆ ಅಪ್ಪಳಿಸಿದಾಗ ಅದಕ್ಕೆ ಬೆಂಕಿ ಹತ್ತಿಕೊಳ್ಳಲಿಲ್ಲ. ಗೆಳೆಯರೇ, ಸಾಮಾನ್ಯವಾಗಿ ವಿಮಾನ ಅಪಘಾತ ಅಂದರೆ ಅಲ್ಲಿ 100ಕ್ಕೆ 100 ಬೆಂಕಿಯ ಕೆನ್ನಾಲಿಗೆ ಇರಲೇಬೇಕು. ಆದರೆ ಇಲ್ಲಿ ವಿಮಾನದಲ್ಲಿ ಇಂಧನ ಸಂಪೂರ್ಣವಾಗಿ ಖಾಲಿಯಾಗಿದ್ದೇ ಆ ಇಬ್ಬರು ಪೈಲಟ್ಗಳ ಪಾಲಿಗೆ ಸಂಜೀವಿನಿಯಾಗಿದೆ. ಒಂದು ವೇಳೆ ಆ ವಿಮಾನದ ಟ್ಯಾಂಕ್ನಲ್ಲಿ ಸ್ವಲ್ಪವೇ ಸ್ವಲ್ಪ ಇಂಧನ ಉಳಿದಿದ್ದರೂ ಸಹ ಅದು ಸ್ಫೋಟಗೊಂಡು ವಿಮಾನದಲ್ಲಿದ್ದವರು ಸುಟ್ಟು ಕರಕಲಾಗುತ್ತಿದ್ದರು. ಇಂಧನ ಖಾಲಿಯಾಗಿದ್ದೇ ವಿಮಾನ ಪತನಕ್ಕೆ ಕಾರಣವಾಗಿದ್ದರೂ ಅದೇ ಕಾರಣ ಇಂದು ಅವರ ಇಬ್ಬರ ಜೀವವನ್ನು ಉಳಿಸಿದೆ. ಶೂನ್ಯ ಇಂಧನವು ಸಾವಿನ ದೂತನಾಗುವ ಬದಲು ಇವತ್ತು ರಕ್ಷಕನಾಗಿ ನಿಂತಿದ್ದು ನಿಜಕ್ಕೂ ನಂಬಲಾಗದ ಸಂಗತಿಯಾಗಿದೆ. ಇನ್ನು ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಮತ್ತು ಸ್ಥಳೀಯರು ಕೂಡಲೇ ಗಾಯಾಳುಗಳನ್ನು ಆಂಬುಲೆನ್ಸ್ ಮುಖಾಂತರ ಆಸ್ಪತ್ರೆಗೆ ರವಾನಿಸಿದ್ದಾರೆ. ವಿಮಾನವು ತರಬೇತಿ ಸಂಸ್ಥೆಗೆ ಸೇರಿದ್ದರಿಂದ ಇಂತಹ ತಾಂತ್ರಿಕ ಲೋಪಗಳು ಹೇಗೆ ಸಂಭವಿಸುತ್ತವೆ ಎಂಬ ಪ್ರಶ್ನೆಗಳು ಈಗ ಎಲ್ಲರಲ್ಲೂ ಕಾಡುತ್ತಿವೆ. ಇಂಧನ ತುಂಬಿಸುವಲ್ಲಿ ನಿರ್ಲಕ್ಷ್ಯವಾಗಿದೆಯೇ ಅಥವಾ ಹಾರಾಟದ ಸಮಯದಲ್ಲಿ ಬೇರೇನಾದರೂ ತಾಂತ್ರಿಕ ದೋಷಗಳು ಉಂಟಾಗಿದೆಯೇ ಎಂಬ ಬಗ್ಗೆ ತನಿಖೆ ಈಗ ನಡೆಯಬೇಕಿದೆ. ವಿಮಾನ ಹಾರಾಟದ ಮುನ್ನ ನಡೆಸುವ ಸುರಕ್ಷತಾ ತಪಾಸಣೆಗಳಲ್ಲಿ ಇಂತಹ ದೊಡ್ಡ ತಪ್ಪುಗಳು ನಡೆದಾಗ ತರಬೇತಿ ಪಡೆಯುವ ಯುವಕರ ಭವಿಷ್ಯವೇನು ಎಂಬ ಆತಂಕ ಈಗ ಎಲ್ಲರಲ್ಲೂ ಸೃಷ್ಟಿಯಾಗಿದೆ. ಏನೇ ಇರಲಿ, ಇವತ್ತು ಆ ಮಂಗಳೂರು ಗ್ರಾಮದ ಜಮೀನಿನಲ್ಲಿ ಒಂದು ದೊಡ್ಡ ದುರಂತವೇ ತಪ್ಪಿದೆ ಅಂದರೆ ಅದಕ್ಕೆ ದೈವ ಕೃಪೆಯು ಕಾರಣವು ಎನ್ನಬಹುದು.